ನೈಟ್ ಹೊತ್ತಲ್ಲಿ ಯಾರು ಓಡಾಡಲ್ಲಂತೆ. ನಂಗೆ ಒಬ್ಬ ಫ್ರೆಂಡ್ ಹೇಳಿದ ಪ್ರಕಾರ ಇಲ್ಲಿ ಎರಡು ಮೂರು ಸಾವಾಗಿದೆ ಅಂತೇಳಿ. ಬಾ ಬ್ರೋ. ಏಯ್
ಹಕ್ಕಿ ಸತ್ ಬಿದ್ದೈತೆ.
ಗೈಸ್, ನಿಜ ಗೈಸ್, ಹಕ್ಕಿನ ಸತ್. ಇನ್ನೊಂದು ಈ ಕಡೆ ರೂಮ್ ಐತೆ, ಅಲ್ಲಿ ಹೋಗಿ.
ಸೌಂಡ್ ಆಗ್ತೈತೋ.
ಬೇಡ ಗೈಸ್, ಜಾಗ ಸರಿ ಇಲ್ಲ.
ಒಂದ್ ಸೆಕೆಂಡ್ ಭಯ ಆಯ್ತಲ್ಲ, ನಾನು ಒಬ್ನೇ ಹೆದರ್ಕೊಂಡ್ರೆ ಸಾಕ, ನಿಮ್ಮನ್ನ ಹೆದರ್ಸೋದ್ ಬಿಡ್ವಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಹಾಯ್, ನಮಸ್ಕಾರ ಗುರು, ಎಲ್ಲ ಹೆಂಗಿದ್ದೀರಾ? ನಾನಂತೂ ಮಸ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ಕ್ರೇಜಿ ವಿಡಿಯೋ ಜೊತೆ ಮತ್ತೊಮ್ಮೆ ಬಂದಿದ್ದೀನಿ. ನಿಮಗೆಲ್ಲ ಒಂದು ಹಾಂಟೆಡ್ ಹೌಸ್ಗೆ ಬಂದಿದ್ದೀನಿ ನಾನು. ಸೊ ಇದ್ರದ್ದು ಹಿಸ್ಟ್ರಿ ಏನು, ಏನೇನು ನಡೆಯುತ್ತೆ ಇಲ್ಲಿ ಎಲ್ಲದನ್ನ ನಿಮ್ಮ ಮುಂದೆ ತೋರ್ಸೋಕ್ಕಾಗಿ ಬಂದಿದ್ದೀನಿ. ಸೊ ಸ್ಟಿಲ್ then ಗುರು, ಈಗ ನಾವು ಆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೇ ಇದೆ ಮನೆ. ಆ, ಹೋಗೋ ದಾರಿ ಅಂತೂ ಸೈಕಾಗೈತೆ. ಆ ಮನೆ ಹತ್ರ ಹೋಗ್ತಾ ಇದ್ದೀವಿ, ಅಲ್ಲಿ ಹೋಗಿ ಸಿಗ್ತೀನಿ ಬನ್ನಿ.
Behind you can hear me in your mind. Run so fast as you can go. Time will catch you before you know. Are you afraid of the dark?
Night ಹೊತ್ತಲ್ಲಿ ಯಾರು ಓಡಾಡಲ್ಲಂತೆ ಗುರು. ಫುಲ್ಲು ಒಂಥರ ನರ್ವಸ್ ಆಗ್ತಿದ್ದೀನಿ ನಾನು. ನಾವು ಬಂದಿರೋದು ಇಬ್ಬರೇ ಬಂದಿದ್ದೀವಿ, ನಾನು ಮತ್ತು ನನ್ನ ಫ್ರೆಂಡು. ಹೆಂಗೈತೆ ಅಂದರೆ ಜಾಗ ನೋಡಿ, ಇಲ್ಲಿ ಇಲ್ಲಿ ಎಲ್ಲ ಬದಿ ಫುಲ್ಲು ಫುಲ್ಲು ಖರಾಬಾಗೈತೆ. ಸೊ ದಾರಿ ಕೂಡ ಕಾಣ್ತಿಲ್ಲ. ನಾನು ಬರೀ ಮೊಬೈಲ್ ಟಾರ್ಚಲ್ಲಿ ಅಷ್ಟೇ ಬಂದಿದ್ದೀನಿ. ನಾನು ಏನು ಬ್ಯಾಟ್ರಿ ಗೀಟ್ರಿ ಏನೂ ತಗೊಬಂದಿಲ್ಲ. ಫ್ರೆಂಡ್ ಹೇಳಿದ ಪ್ರಕಾರ ಇಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಎರಡು ಮೂರು ಸಾವಾಗಿದೆ ಅಂತೇಳಿ. ಸೊ ಅದಕ್ಕೆ ಏನಿದೆ ಏನಿಲ್ಲ ಅನ್ನೋದನ್ನ ನಾವು ಡೈರೆಕ್ಟಾಗಿ ನೋಡೋಣ ಅಂತ, ಹಂಗೆ ನಿಮಗೂ ತೋರ್ಸೋಣ ಅಂತ ಬಂದಿರೋದು.
ಗುರು ಎಂಟ್ರೆನ್ಸಿಗೆ ಬಂದಿದ್ದೀನಿ ಈಗ, ಒಳಗೆ ಹೋಗೋಣ. ಭಯ ಆಗ್ತೈತೆ ಇಲ್ಲಿ, ಒಳಗೆ ಹೋಗೋಣ, ಆಗಿದ್ದಾಗಲಿ ನೋಡೋಣ. ಗೈಸ್ ಫುಲ್ಲು ಒಂಥರ ಖರಾಬಾಗೈತೆ ನೋಡಿ, ಎಲ್ಲ ಬದಿ ಹತ್ರ ಹೋಗ್ತೀನಿ ಗೈಸ್. ಬಾ ಬ್ರೋ. ಏಯ್ ಯಾರು? ನಾವಿಬ್ರು ಬಂದಿದ್ದೀವಿ, ನಾನು ಮತ್ತೆ ನನ್ನ ಫ್ರೆಂಡು. ಗೈಸ್ ಏಯ್ ಯಾಕೆ ಗೈಸ್ ಫುಲ್ ನರ್ವಸ್ ಆಗಿದ್ದೀನಿ ಗೈಸ್. ಎಲ್ಲ ಒಂಥರ ವೈಬೇ ಬೇರೆ ಐತೆ ನೋಡ್ರಿ, ಎಷ್ಟು ಖರಾಬಾಗೈತೆ ಅಂದರೆ ಹೌಸು ನಿಜ. ಸೌಂಡ್ ಆಗ್ತೈತೋ ಯಾರು ಎಲ್ಲಿ ಸೌಂಡ್ ಆಗಿತ್ತು ಮಚ್ಚ? ಏನ್ ಮಾಡೋದಿಲ್ಲಿ? ನಾವೇನ್ ಮಾಡಕ್ ಬಂದಿಲ್ಲ, ಜಸ್ಟ್ ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಏ ಯಾರು ಗೈಸ್? ಮಚ್ಚ ಏನ್ ಹೇಳ್ತೀಯಾ?
ಹಕ್ಕಿ ಸದ್ ಬಿದ್ದೈತೆ.
ಗೈಸ್ ಅಕ್ಕಿನ ಸತ್ತು ಬಿದ್ದಿದೆ ಗೈಸ್ ಒಂಥರ. ಮಚ್ಚ ಫುಲ್ ನರ್ವಸ್ ಆಗ್ಬಿಟ್ಟಿದ್ದೀನಿ ಇಲ್ಲಿ ನಾನು.
ನನಗೂ ಅಷ್ಟೇ.
ಏನೋ ಈ ಥರ ಐತೆ.
ಮೇಲೆ ಏನೋ ಪಾಸ್ ಆಗ್ತಾ ಐತೆ.
ಏ ಸೌಂಡ್ ಆಗ್ತೈತು. ಯಾರೋ
ಹ್ಮ್
ಗುರು ಮೀಟರ್ ಆಫ್ ಗುರು ನಮ್ಮದು.
ಏನೋ ಸೌಂಡ್ ಆಗ್ತಾ ಐತೆ.
ಯಾರೋ
ಯಾರು ಹೇಳಿ?
ಹೋಗೋಣ ಗೈಸ್. ಗೈಸ್ ನಿಜ ಗೈಸ್ ಸೈಕ್ ಆಗ್ತೈತೆ ಮಚ್ಚ. ಏನೋ ಏನು ಮಾಡಲ್ಲ ನಾವು.
ಮಗ ಹೋಗ್ಬಿಡೋಣ, ನಂಗೆ ಭಯ ಆಗ್ತಾ ಇದೆ ಇಲ್ಲಿ.
ಏ ಎಕ್ಸ್ಪ್ಲೋರ್ ಮಾಡೋಣ, ಆಗಿದ್ದೆ ಎಕ್ಸ್ಪ್ಲೋರ್ ಮಾಡೋಣ ಏನಿದೆ ಅಂತೇಳಿ.
ಹಾಗೆ
ಏನಾಗಲ್ಲಮ್ಮ.
ಆ ಮೇಲ್ಗಡೆ ಹೋಗೋಣ.
ಏಯ್
ಏನೋ ಬೀಳ್ತಾ ಇತ್ತು ಮೇಲ್ಗಡೆಯಿಂದ, ಸೌಂಡ್ ಆಗ್ತಾ ಇತ್ತು.
ಯಾರೋ ಊರ
ಮಗ ಮೇಲೆ ಹೋಗೋಣ. ನಂಗಂತೂ ತುಂಬಾ ಭಯ ಆಗ್ತಾ ಇದೆ ಮಚ್ಚ.
ಗೈಸ್ ಯಾರೋ ಓಡಾಡಿದಂಗೆ ಆಗ್ತಿದೆ ಗೈಸ್ ಮೇಲೆ.
ಅಯ್ಯಪ್ಪ.
ಯಾರು ಚಿಟ್ಟೆ ಗೈಸ್? ಭಯ ಆಗ್ತೈತೆ ಗೈಸ್, ನಿಜ ಭಯ ಆಗ್ತೈತೆ. ಇರ್ಲಿ ಆದರೂ ನೋಡಿ, ಸ್ವಲ್ಪ ಮಿಸ್ ಆದರೆ ಕೆಳಗೆ.
ಗೈಸ್ ಯಾರಂದ್ರೆ ಯಾರು ಇಲ್ಲ ಗೈಸ್, ನಿಜವಾಗ್ಲೂ ಲಿಟ್ರಲಿ ಯಾರು ಇಲ್ಲ ಇಲ್ಲಿ. ಏನೋ ಮಾಡೋದು ಮಚ್ಚ, ಫುಲ್ಲು ಹಾಳು ಬಿಟ್ಟಿದ್ದಾರೆ ಗೈಸ್ ಮನೆನ. ಹೇಳಿದ್ನಲ್ಲ ಲಿಟ್ರಲಿ ಒಂದು ಐವತ್ತು ವರ್ಷದ ಹಳೆ ಮನೆ ಇದು.
ಏನು ಅಲ್ಲಿ ನೋಡಲಿ,
ಗೈಸ್
ಏನು ಇದು ಬಾಟ್ಲೆಲ್ಲ ಬರ್ತಾ ಐತೆ.
ಯಪ್ಪಾ ಏಯ್ ಗೈಸ್, ನಿಜ ಗೈಸ್ ಒಂಥರ ಯಾಕಾರ ಬಂದೆ ಅನಿಸ್ತೈತೆ ಮಚ್ಚ. ಇನ್ನೊಂದು ಸ್ವಲ್ಪ ಐತೆ ಗೈಸ್, ಬಿಡಲ್ಲ, ಏನಾರು ಆಗಲಿ ಪರವಾಗಿಲ್ಲ. ಇನ್ನೊಂದು ಎರಡು ಮೂರು ರೂಮ್ ಇದಾವೆ, ಮೇಲೊಂದು ಫ್ಲೋರ್ ಐತೆ, ಅಲ್ಲೇ ಎಲ್ಲ ನೋಡ್ಕೊ ಬರೋಣ. ಈ ರೂಮಲ್ಲಿ ಇದೆ, ಏನಿಲ್ಲ ಇಲ್ಲಿ, ಜಸ್ಟ್ ಎರಡು ಮೂರು ರೂಮ್ ಇದಾವೆ ಅಷ್ಟೇ ಇಲ್ಲಿ ಸುತ್ತಲಿ. ಈಗ ಮುಂದೆ ಹೋಗ್ತೀವಿ, ಮುಂದೆ ಹೋಗೋಣ.
ನಾನು ರೂಮ್ಗೆ ಏನೋ ಹೋಯ್ತು ಇಲ್ಲಿ.
I'm coming closer.
ಯಾಮಾರಿದ್ರು ಕೆಳಗೆ ಗೈಸ್, ಸಣ್ಣ ಸಣ್ಣ ಜಾಗ ಐತೆ ಇಲ್ಲಿ, ಸಣ್ಣ ಸಣ್ಣ ಜಾಗ ಐತೆ.
ಇಲ್ಲಿ ಏನೋ ಸೌಂಡ್ ಬರ್ತಾ ಇದೆ.
ಇನ್ನೊಂದು ಈ ಕಡೆ ರೂಮ್ ಐತೆ, ಅಲ್ಲಿ ಹೋಗ್ತೀವಿ. ಯಾರು ಬನ್ನಿ, ಯಾರು ಇದ್ರು ಮುಂದೆ ಬನ್ನಿ, ಯಾರಿದ್ದೀರಾ
Afraid of the dark?
ಮೇಲ್ಗಡೆ ಹೋಗೋಣ, ಮೇಲ್ಗಡೆ.
Are you scared?
Guys? ಏಯ್ ಕೆಳಗೆ ಸೌಂಡ್ ಐತೆ, ಸೌಂಡ್ ಸೌಂಡ್ ಐತೆ ಬ್ರೋ, ಕೆಳಗೆ ಬರ್ತೈತೆ ಸೌಂಡು
ಇಲ್ಲಿ ಎಲ್ಲ ಇಟ್ಕಿ
ಗೈಸ್. ಇದು ಟಾಪ್ ಗೈಸ್, ಟಾಪ್ ಗೈಸ್. ಹೇಳ್ತಿದ್ದೀನಲ್ಲ ಗೈಸ್, ಯಾರ್ಯಾರು ಇಲ್ಲ ಲಿಟ್ರಲಿ ಅವಾಗಿಂದ ಬರೀ ಆ ಕಡೆ. ಏಯ್ ಗೈಸ್ ಆಗಲ್ಲ ಗೈಸ್ ನಿಜವಾಗ್ಲೂ. ಯಾರು ಯಾರಾದ್ರೂ ಇದ್ರೆ ಮುಂದೆ ಬನ್ನಿ ಅಂತ ಹೇಳ್ತಿಲ್ವ ಅವಾಗಿಂದ?
ಹ್ಮ್
ಏನ್ ಮಾಡೋದು
ನಂಗಂತೂ ಆಗ್ತಾ ಇಲ್ಲ ಇಷ್ಟು ಮುಂದೆ ಹೋಗೋಣ ನಡಿ.
ಬ್ರೋ, ಹೋಗೋಣ ಬಾ ಬ್ರೋ. ಗೈಸ್ ಹೋಗ್ತಾ ಇದೀವಿ ಗೈಸ್, ನಿಜ ಆಗ್ತಾ ಇಲ್ಲ ನಿಜವಾಗ್ಲೂ.
ಇಲ್ಲ ಬ್ರೋ, ನಡಿ.
ಇಲ್ಲ, ನಮ್ಮ ಹತ್ರ ಮೇನ್ ಆಗಿ ಟಾರ್ಚ್ ಇಲ್ಲ, ಏನಿಲ್ಲ, ಬರೀ ಮೊಬೈಲ್ ಲೈಟಲ್ಲಿ ಬಂದಿದೀವಿ.
ನಡಿ. ಅಯ್ಯಪ್ಪ,
ಯಾರೋ ನಾವು ಜಸ್ಟ್ ವಿಡಿಯೋ ಮಾಡಕ್ ಬಂದಿರೋದು, ಯಾರಿಗ್ ತೊಂದರೆ ಕೊಡಕ್ ಬಂದಿಲ್ಲ.
ಸೌಂಡ್ ಆಗ್ತಾ ಇದೆ ಮಚ್ಚ, ನಡಿ ಹೋಗೋಣ.
ಯಾರಾದ್ರೂ ಇದ್ರೆ ಮುಂದೆ ಬನ್ನಿ, ಹೇಳ್ತಾ ಇಲ್ವಾ? ಏನ್ ತೊಂದರೆ ಕೊಡಲ್ಲ ನಾವು, ಜಸ್ಟ್ ವಿಡಿಯೋ ಮಾಡಕ್ ಬಂದಿರೋದು ಅಷ್ಟೇ. ಹೋಗ್ತಾ ಇದೀವಿ, ಹೇಳ್ತಾ ಇಲ್ವಾ?
ಯಪ್ಪ,
ಗೈಸ್
ಅಯ್ಯಪ್ಪ,
ಗೈಸ್ ಮೇಲೆ ಏನೇನೋ ಸೌಂಡ್ ಬರ್ತೈತೆ ಗೈಸ್, ಬೇಡ ಗೈಸ್. ಏ ಆಯ್ತು
ಹೋಗ್ತೀವಿ ಹೋಗ್ತೀವಿ.
ಗೈಸ್, ಹೋಗ್ತಾ ಇದೀವಿ ಗೈಸ್, ಟೋಟಲ್ ಬೇಡ ಆಯ್ತು
ಏನ್ ಮಾಡು, ಆಗಿದೆ ರೂಮ್ ಹತ್ರ. ಈ ಬಂಗ್ಲೆ.
ಗೈಸ್. ಅಪ್ಪ. ಸೊ ಗೈಸ್, ಇದು ಯಾವುದೇ ಥರ ರಿಯಲ್ ಅಂತೂ ಅಲ್ಲ,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಜಸ್ಟ್ ಕಂಟೆಂಟಿಗೋಸ್ಕರ ವೀಡಿಯೋ ಮಾಡಿರೋದು, ಜಸ್ಟ್ ಫನ್ನಿಗೋಸ್ಕರ ವೀಡಿಯೋ ಮಾಡಿರೋದು. ಈ ಥರ ಎಲ್ಲ ಎಲ್ಲಿ ನಡೆಯಲ್ಲ. ಸೊ ಹಾಗೆ ಜಸ್ಟ್ ಒಂದು ಫನ್ ಇರಲಿ ಅಂತೇಳಿ ವೀಡಿಯೋ ಮಾಡಿರೋದು ಅಷ್ಟೇ. ಕಲ್ಲೆಲ್ಲ ನಾವೆಲ್ಲ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಸ್ಕ್ರಿಪ್ಟೆಡ್ ಆಗಿ ಜಸ್ಟ್ ಮಾಡಿರೋದಷ್ಟೇ ವಿಡಿಯೋ. ಇದೇ ಥರ ಕ್ರೇಜಿ ವಿಡಿಯೋ ಜೊತೆ ಮತ್ತೊಂದು ದಿನ ಬರ್ತೀನಿ. ಟೇಕ್ ಕೇರ್. ಫಾಲೋ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನ್ ಹೊಡ್ರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. I hope ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಇದೇ ಥರ ಕ್ರೇಜಿ ವಿಡಿಯೋ ಜೊತೆ ಮತ್ತೊಂದು ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕಾ ವೀಡಿಯೋಸು ಅಂತೂ ಪಕ್ಕಾ ಬರ್ತಾ ಇರ್ತವೆ. ಇದೆಲ್ಲ ಇದಕ್ಕಿಂತ ಕ್ರೇಜಿ ವೀಡಿಯೋಸ್ ತರ್ತೀನಿ ಈ ವರ್ಷ. ಸೊ ಸ್ಟಿಲ್ then subscribe ಮಾಡ್ಕೊಂಡಿರಿ. Love you all, take care, bye bye. Horror house comment ಮಾಡಿ ಗೈಸ್, ಸಪೋರ್ಟ್ ಮಾಡಿ. Love you all.
ಅಂಜದ ಎದೆಯಲಿ ನಂಜೇ ಇಲ್ಲ, ಏಕ್ ಮಾತೋ ತುಕಡ.